ಬಹಳ ಮುಖ್ಯವಾಗಿ ನಿರ್ಣಾಯಕ ಅಂಶಗಳು ಏನಿದಾವೆ ಅಥವಾ ಮತದಾರನಿಗೆ ಹತ್ತಿರವಾಗ್ತಾ ಇರುವಂಥದ್ದು ಅಥವಾ ಕನೆಕ್ಟ್ ಆಗಿರುವಂಥ ವಿಷಯಗಳು ಏನಿದಾವೆ, ಆ ಎಲ್ಲ ವಿಷಯಗಳು ಕೆಲಸ ಆಗಿವೆ ಅಥವಾ ಹಾಗೆ ಉಳಿದಿವೆ. ಸೊ ಯಾವ ಆಧಾರದ ಮೇಲೆಗೆ ಮತದಾರರು ಮತದಾನವನ್ನು ಮಾಡ್ತಾರೆ ಅನ್ನೋದನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಅಂದ್ರೆ ಏನೆಲ್ಲ ಕೆಲಸ ಆಗಬೇಕು, ಎಲ್ಲವೂ ಏನೆಲ್ಲ ಬಾಕಿ ಇದೆ ಅನ್ನೋದ್ರ ಬಗ್ಗೆ ನೋಡಿ. ಜಿಲ್ಲೆಯಲ್ಲಿ 4 ನದಿಗಳಿದ್ರೂ ಕೂಡ ಸರಿಯಾದ ರೀತಿಯಲ್ಲಿ ಬಳಕೆ ಆಗಿಲ್ಲ. ಇನ್ನು ಗದಗ ಹಾವೇರಿ ಭಾಗದ ನೀರಾವರಿ ಯೋಜನೆ ವಿಫಲ ಆಗಿದೆ. ಸತತ ನೋಡಿ ಇಲ್ಲಿ ಅತಿವೃಷ್ಟಿ ಜೊತೆಗೆ ಅನಾವೃಷ್ಟಿಗೆ ಸರ್ಕಾರ ಸ್ಪಂದನೆ ಕೊಟ್ಟಿಲ್ಲ, ಸ್ಪಂದಿಸ್ತಾ ಇಲ್ಲ ಅಂತೇಳಿ. ರೈತಪರ ಯೋಜನೆಗಳ ಜಾರಿಗೆ ಇಚ್ಛಾಶಕ್ತಿಯ ಕೊರತೆ ಇದೆ. ಇದರ ಜೊತೆಗೆ ಜಿಲ್ಲೆಯಲ್ಲಿ ಬೃಹತ್ ಕೈಗಾರಿಕೆಗಳು ಸ್ಥಾಪನೆ ಆಗದೆ ಇರೋದು. ಇನ್ನು ಉದ್ಯೋಗಕ್ಕಾಗಿ ಯುವಕರು ಬೇರೆ ಕಡೆ ಹೋಗ್ತಾ ಇದ್ದಾರೆ, ಗೂಳಿ ಹೋಗ್ತಾ ಇದ್ದಾರೆ, ಇದು ಒಂದು ಕೂಡ ಹಿನ್ನಡೆ. ಇನ್ನು ಅಭಿವೃದ್ಧಿಯಲ್ಲಿ ಅತಿ ಹಿಂದುಳಿದ ಕ್ಷೇತ್ರದ ಹಣೆಪಟ್ಟಿ ಇದೆ. ಎಷ್ಟೇ ಬಾರಿ ನೀವು ಯಾರೇ ಬಂದರೂ ಕೂಡ ಅಲ್ಲಿ ಸರಿಯಾದ ರೀತಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ಸಣ್ಣ ಕೈಗಾರಿಕೆಗಳ ಸ್ಥಾಪಿಸುವಲ್ಲಿ ನಿರಂತರವಾಗಿ ವಿಫಲ ಇದೆ. ಇದರ ಜೊತೆಗೆ ಕಾರ್ಖಾನೆಗಳ ಉಳಿವಿಗೆ ಜನಪ್ರತಿನಿಧಿಗಳ ನಿರಾಸಕ್ತಿ ಇರಬಹುದು. ಇನ್ನು ಮತಕ್ಕಾಗಿ ಜ್ವಲಂತ ಸಮಸ್ಯೆಗಳನ್ನ ಜನಪ್ರತಿನಿಧಿಗಳು ಮರೆತಾ ಇದ್ದಾರೆ. ಅಂದ್ರೆ ಹೇಗೆ ಅಂತಂದ್ರೆ ಕೆಲಸ ಇದ್ದಾಗ ಮಾತ್ರ ಬರ್ತಾರೆ, ತದನಂತರ ಅವ್ರು ಹೋಗ್ಬಿಡ್ತಾರೆ. ಅಂದ್ರೆ ಅಲ್ಲಿ ಕೆಲಸಗಳು ಆಗ್ತಾ ಇಲ್ಲ, ನಿಮ್ಗೆ ಮತ ಬೇಕಾ ಆವಾಗ ಬರ್ತಾರೆ ಹೋಗ್ತಾರೆ, ಸಿಗ್ತಾ ಜನರ ಕೈಗೆ ಸಿಗ್ತಾ ಇಲ್ಲ ಅನ್ನೋದು. ಇನ್ನು ನಗರದಲ್ಲಿ 24 ತಾಸು ಶುದ್ಧ ಕುಡಿಯುವ ನೀರಿನ ಪೂರೈಕೆ ಇಲ್ಲ, ಅದು ಕೂಡ ಸಮಸ್ಯೆ ಇದೆ. ಗದಗ ಜಿಲ್ಲೆಯ ಹಲವು ಭಾಗಗಳಲ್ಲಿ ಅಭಿವೃದ್ಧಿ ಕ್ಷೀಣತೆ ಇದೆ. ಸೊ ಇದೆಲ್ಲವೂ ಕೂಡ ಸಮಸ್ಯೆ ಇದೆ. ಸೊ ಇದೆಲ್ಲದರ ನಡುವೆ ಇದನ್ನ ಪ್ಲಸ್ ಮಾಡ್ಕೊಳ್ಳೋದು ಹೇಗೆ? ಈಗ ಈ ಎಲ್ಲ ಮೈನಸ್ ನೋಡಿದ್ಮೇಲೆ ಅವ್ರು ಅನ್ಕೊಳ್ಬಹುದು ಇದೆಲ್ಲವೂ ಕೂಡ ನಾವು ಸರಿ ಮಾಡ್ತೀವಿ ಅಂತೇಳಿ, ಬಟ್ ಆಗಲ್ಲಲ್ಲ, ಮತದಾರರು ಕೂಡ ಜಾಣರು ಇರ್ತಾರೆ. ಸಾಕಷ್ಟು ಸಾಕಷ್ಟು ಸಮಸ್ಯೆ ಇದೆ ಸರ್. ಈಗಾಗಲೇ ನಾವು ನೋಡ್ದಂಗೆ 4 ನದಿಗಳಿದ್ರೂ ಕೂಡ ಸರಿಯಾದ ರೀತಿಯಲ್ಲಿ ಅದು ಜನರಿಗೆ ತಲುಪ್ತಾ ಇಲ್ಲ. ಜೊತೆಗೆ ಅಲ್ಲಿರುವಂಥ ಜನ ಗೂಳೆ ಹೋಗ್ತಿದ್ದಾರೆ. ಸೊ ಇದೆಲ್ಲ ಹಿನ್ನಡೆ ಯಾರಿಗಾಗತ್ತೆ? ಬಿಜೆಪಿಗಾಗತ್ತಾ, ಕಾಂಗ್ರೆಸ್ಗಾಗತ್ತಾ?
ಈ ಗುಳೆ ಹೋಗೋದು ಇವಾಗೆಲ್ಲ, ಇದು ಹಿಂದೆನೂ ಇತ್ತು.
ಹೌದು, ಓಕೆ,
ಹಿಂದೆ BJPಯನ್ನ 3 ಸರ್ತಿ ಆಯ್ಕೆ ಮಾಡಿದಾಗೂ ಗುಳೆ ಹೋಗೋದಿತ್ತು. ಆವಾಗೂ ಸಹಿತ ಈ ನದಿ ಸಮಸ್ಯೆ ಇತ್ತು, ಆವಾಗೂ ಅಭಿವೃದ್ಧಿ ಆಗಿರಲಿಲ್ಲ. ಆ ಮತಕ್ಷೇತ್ರದ್ದು ಭಾಳ ವಿಚಿತ್ರವಾದಂಥ ಮನಸ್ಥಿತಿ. ನೀವು ಸುಮ್ಮನೆ ಗಮನಿಸ್ತಾ ಹೋಗಿ ನೀವು. ಯಾಕೆಂತಂದರೆ 2013ರಲ್ಲಿ ಇದೇ ರೀತಿಯಾಗಿ 7 ಕಾಂಗ್ರೆಸ್ ಇತ್ತು, 1 BJP ಇತ್ತು 2013ರಲ್ಲಿ.
ಹೌದು, ಹಾಂ,
2014ರಲ್ಲಿ ಲೋಕಸಭೆ ಎಲೆಕ್ಷನ್ ಬಂತು, ಆಯಿತಾ? ಸೊ ಇದೇ ರೀತಿ ಅಷ್ಟೊಂದು ಕಾಂಗ್ರೆಸ್ ಸೀಟುಗಳು ಇತ್ತಲ್ವಾ, ಲೋಕಸಭೆಯಲ್ಲಿ ಗ್ಯಾರಂಟಿಯಾಗಿ BJP ಸೋಲುತ್ತೆ ಅಂತ ಎಲ್ಲರೂ ಒಂದು ಅಂದ್ಕೊಂಡಿದ್ರ. ಅಲ್ಲಿ ಆಗಿದ್ದೇನು, BJP ಗೆದ್ದೋಯ್ತು. ಒಂದೇ ವರ್ಷ 2013ರಲ್ಲಿ 7 ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಲೀಡಾಗಿತ್ತು, ಆಯ್ಕೆ ಆಗಿತ್ತು. ಆದರೆ ಒಂದೇ ಒಂದು ವರ್ಷದಲ್ಲಿ ಲೋಕಸಭೆ ಎಲೆಕ್ಷನ್ ಬಂದಾಗ ಇಡೀ ಕಾಂಗ್ರೆಸ್ ಸೋತು ಅಲ್ಲಿ ಏನಾಗಿತ್ತು, BJP ಗೆದ್ದು ಹೋಗ್ಬಿಟ್ಟಿತ್ತು. ಈ ಯೋಚನೆ ಮಾಡಿ ನೀವು, ಅದು ಯಾವ ರೀತಿಯಾದಂಥ ಬೆಳವಣಿಗೆಗಳು ಅಲ್ಲಿ ಆಗ್ತವೆ ಅಂತ. ಎಷ್ಟೋ ಸರ್ತಿಯಲ್ಲಿ ಹಿಂದುಳಿದ ಒಂದು ಈ ಕ್ಷೇತ್ರಗಳು ಏನು ಹೇಳ್ತೀರಿ ನೀವು, ಹಿಂದುಳಿದ ಮತಕ್ಷೇತ್ರಗಳು ಏನು ಹೇಳ್ತೀರಲ್ಲ, ಅವರು ಏನು ಜಾನ್ರಂತಿರೋ ಏನಂತೀರೋ ಗೊತ್ತಿಲ್ಲ. ಲೋಕಸಭೆ ಎಲೆಕ್ಷನ್ ಒಂದು ಬೇರೆ ರಿಸಲ್ಟ್ ಕೊಡ್ತಾರೆ, ವಿಧಾನಸಭೆ ಎಲೆಕ್ಷನ್ ಒಂದು ಬೇರೆ ರಿಸಲ್ಟ್ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಹಾಗೆ ಹಾಗೆ ಆಗ್ತಾ ಬಂದಿದೆ ಅಲ್ಲಿ, ಆಯಿತಾ?
ಹೌದು ಹೌದು ಹೌದು
ಅವರು ಎರಡನ್ನೂ ಕಂಪೇರ್ ಮಾಡೋದೇ ಇಲ್ಲ.
ಹೌದು
ಅಲ್ಲಿ ಏನು ಮಾಡ್ಬೇಕು, ಮೋದಿ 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 ಅಂತ ಹೇಳ್ಬಿಟ್ಟು ಒಂದು ಸರ್ತಿ ಏನು ಮಾಡ್ತಾರೆ, ಅಲ್ಲಿ ಎಲ್ಲರೂ ಲೋಕಸಭೆಗೆ ಎಲೆಕ್ಷನ್ ಕೊಡ್ತಾರೆ. ಈ ಸರ್ತಿಯೂ ಸಹಿತ ಮೋದಿ ಫ್ಯಾಕ್ಟರ್ ಎಷ್ಟು ವರ್ಕೌಟ್ ಆಗುತ್ತೆ ಅನ್ನೋದ್ರ ಮೇಲೆ ಅಲ್ಲಿರ್ತಕ್ಕಂಥ ಬೊಮ್ಮಾಯಿಯವರ ಗೆಲುವು ಮತ್ತು ಸೋಲು ನಿರ್ಧಾರ ಆಗುತ್ತೆ. ಈಗಾಗಲೇ ನಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಸ್ವಲ್ಪ ಅವರ ಪ್ರಭಾವ ಕಡಿಮೆ ಆಗಿದೆ, ಮೋದಿಯವರ ಪ್ರಭಾವ ಮೊದಲಿದ್ದಷ್ಟು ಇಲ್ಲ. ಆಮೇಲೆ ನೀವು ನೋಡಿದಷ್ಟು ಹಲವಾರು ನ್ಯೂನ್ಯತೆಗಳಿದ್ದಾವೆ. ಆಮೇಲೆ ಈ ಸರ್ತಿ ಒಳ ಏಟುಗಳು, ಜಾತಿಯವರೇ ಒಳ ಏಟುಗಳನ್ನ ಕೊಡ್ತಾರೆ ಈ ಸರ್ತಿ, ಬೇರೆಯವರಲ್ಲ, ಅವರವರ ಜಾತಿ ಜನಾಂಗದವರೇ ಒಳ ಏಟು ಕೊಡ್ತಾರೆ. ಇವುಗಳೆಲ್ಲವನ್ನು ನೀವು ಗಮನಿಸ್ತಾ ಹೋದರೆ ಈ ಒಂದು ಕ್ಷೇತ್ರ ಇದೆಯಲ್ಲ, ಇಡೀ 28 ಮತಕ್ಷೇತ್ರಗಳಿದೆಯಲ್ಲ, ಅದರೊಳಗೆ ಒಂದು ಸ್ವಲ್ಪ ವಿಕ್ಷಿಪ್ತ ಆಗಿರ್ತಕ್ಕಂಥ ಮತಕ್ಷೇತ್ರ ಇದು. ಅದನ್ನು ನೀವು 2013 ಎಲ್ಲ ಚುನಾವಣೆಗಳನ್ನು ಗಮನಿಸ್ತಾ ಬನ್ನಿ, ನೀವು ಗೊತ್ತಾಗುತ್ತೆ ನಿಮಗೆ.
ಓಕೆ ಓಕೆ ಮಾತಾಡಿ. ಓಕೆ ರಾಜಪ್ಪ ಅವರು, ಈಗ ಈ ಸಮಸ್ಯೆಗಳನ್ನು ನೋಡಿದಾಗ ಅಥವಾ ಇನ್ನೂ ಕೆಲಸ ಆಗಬೇಕು ಆಗಿಲ್ಲ, ಸೊ ಈ ಬಾರಿ ಮತದಾರರು ಏನಾದರೂ ಬದಲಾವಣೆ ಬಯಸ್ತಾರೆ ಅಂದರೆ ನಮ್ಮ ಕ್ಷೇತ್ರನೇ ಅಭಿವೃದ್ಧಿ ಆಗಬೇಕು, ನಮ್ಮ ದೇಶ ಮುಖ್ಯ ಅಲ್ಲ ಅಂತೇಳಿ ಆ ರೀತಿಯ ಮನಸ್ಥಿತಿಯಿಂದ ಮತದ ಚಲಾಯಿಸಬಹುದು ಅಥವಾ ನಮಗೆ ದೇಶದ ಪ್ರಧಾನಿ ಯಾರಾಗಬೇಕು ಅದ್ರ ಮೇಲೆ ಹೋಗ್ಬಹುದು ಅಂತೇಳಿ ಈ ಲೆಕ್ಕಾಚಾರವನ್ನು ನೋಡಿದಾಗ?
ಹೇಮಂತ್, ಈ ಬಾರಿ ಒಂದಷ್ಟು ಬದಲಾವಣೆಯನ್ನ ಜನ ಬಯಸಿದ್ದಾರೆ. ಯಾಕಂದರೆ ನಿರಂತರವಾಗಿ ಶಿವಕುಮಾರ್ ಉದಾಸಿ ಮತ್ತು ಉದಾಸಿ ಅವರ ಕುಟುಂಬಕ್ಕೆ ಅವಕಾಶವನ್ನು ಕೊಟ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅಷ್ಟೇನು ಅಭಿವೃದ್ಧಿಯನ್ನು ಕಂಡಿಲ್ಲ. ಬಿಜೆಪಿಯನ್ನು ನಿರಂತರವಾಗಿ ಬೆಂಬಲಿಸಿದ್ದಾರೆ. ಕಳೆದ ಈಗಾಗಲೇ ಶಶಿ ಅವರು ಉಲ್ಲೇಖ ಮಾಡಿದಂತೆ 2013 ಸಿನಾರಿ ಇರ್ಬೋದು ಮತ್ತು 2018ರ ಸಿನಾರಿ ಇರ್ಬೋದು ಮತ್ತು 2019 2023ರ ಚುನಾವಣೆ ವಿಧಾನಸಭೆ ಚುನಾವಣೆಯ ಸಿನಾರಿಗಳು ಬದಲಾವಣೆ ಆದರೂ ಸಹ 2024ರ ಚುನಾವಣೆ ಅದೇ ರೀತಿ 2019ರ ಚುನಾವಣೆಗಳನ್ನು ಸಹ ನಾವು ಕ್ಯಾಲ್ಕುಲೇಟ್ ಮಾಡಬೇಕಾಗತ್ತೆ. ಈ ಬಾರಿ ಕಾಂಗ್ರೆಸ್ನ ಅಭ್ಯರ್ಥಿಗೆ ನಾನೀಗಾಗಲೇ ಮೊದಲೇ ಉಲ್ಲೇಖ ಮಾಡಿದ್ದೆ ಅದಂತೆ ಗಡ್ಡದೇವರ ಮಠವನ್ನು ಹೊರತುಪಡಿಸಿ ಅಥವಾ ಗಡ್ಡದೇವರ ಮಠ ಆ ವ್ಯಕ್ತಿಯ ವ್ಯಕ್ತಿತ್ವ ಅಥವಾ ವ್ಯಕ್ತಿಗೂ ಒಂದು ಚುನಾವಣೆಗೆ ಆತನ ಪರ್ಸನಲ್ ಕ್ಯಾರೆಕ್ಟರ್ ಸಹ ಇಂಪಾರ್ಟೆಂಟ್ ಆಗುತ್ತೆ ಮತ್ತು ಆ ಒಂದು ಕ್ಷೇತ್ರಕ್ಕೆ ಆತನ ಒಂದು ಕಾಂಟ್ರಿಬ್ಯೂಷನ್ ಏನು ಅಥವಾ ಅವನ ಪರಿಚಯ ಏನು ಅಂತಂತ. ಆನಂದ ಗಡ್ಡದೇವರ ಮಠದವರು ಇಡೀ ಒಂದು ಕ್ಷೇತ್ರಕ್ಕೆ ಈಗ ಹೊಸದಾಗಿ ಪರಿಚಯ ಮಾಡ್ಕೊಳ್ಬೇಕಾಗಿದೆ. ಆದರೆ ಪಕ್ಷವನ್ನು ಹೊರತುಪಡಿಸಿ ಪಕ್ಷ ಇದೆ, ಪಕ್ಷ ಕಾಂಗ್ರೆಸ್ ಪಕ್ಷ ಇದೆ. ಹಾಗಾಗಿ ಪಕ್ಷದ ಮೂಲಕ ಅವ್ರನ್ನ ಪರಿಚಯ ಮಾಡಿಕೊಂಡು ಜನರನ್ನು ತಲುಪಿ ಅದನ್ನು ಮತಗಳಾಗಿ ಪರಿವರ್ತನೆ ಮಾಡಿಕೊಂಡು ಪಕ್ಷವನ್ನು ಅಭ್ಯರ್ಥಿಯಾಗಿ ಗೆಲ್ಲುವಂಥ ಒಂದು ಚಾಕಚಕ್ಯತೆಯನ್ನು ಅವರು ರೂಢಿಸ್ಕೋಬೇಕಾಗತ್ತೆ. ಆನಂದ ಗಡ್ಡದೇವರ ಮಠದವ್ರಿಗೆ ಆ ಒಂದು ಕೆಪಾಸಿಟಿ ಇದೆಯಾ ಅಂತ ಅನ್ನೋದನ್ನ ಈ ಒಂದು ಚುನಾವಣೆಯಲ್ಲಿ ಪ್ರೂವ್ ಮಾಡಬೇಕಾಗತ್ತೆ. ಆದರೆ ಈಗಾಗಲೇ ಉಲ್ಲೇಖ ಮಾಡಿದಂತೆ 7 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿರೋ ಕಾರಣಕ್ಕೋಸ್ಕರ ಈ ಬಾರಿ ಗ್ಯಾರಂಟಿ ಸ್ಕೀಮ್ಗಳು ಒಂದಷ್ಟು ವರ್ಕೌಟ್ ಆಗಬಹುದು ಅಂತ ಅನ್ನೋದು.
ಎಸ್
ಎರಡನೇದಾಗಿ ಬಸವರಾಜ ಬೊಮ್ಮಾಯಿ ಅವ್ರನ್ನ ಬಿಜೆಪಿನ ಒಂದಷ್ಟು ಕಂಪ್ಯಾರಿಸನ್ ಮಾಡ್ಕೊಂಡಿದ್ರೆ ನಾನು ಈಗಾಗಲೇ ಉಲ್ಲೇಖ ಮಾಡಿದಂತೆ 3 ಬಾರಿ ನಿರಂತರವಾಗಿ ಪಕ್ಷಕ್ಕೆ ಅಧಿಕಾರ ಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೆ ಮತ್ತೊಮ್ಮೆ ಅವಕಾಶ ಕೊಡಬೇಕಂತ ಒಂದು ಆತಂಕ ಇದೆ.
ಇನ್ನು ಮೂರನೇ ವಿಷಯ ಅಂತಂದ್ರೆ ನೆಹರು ಓಲೇಕರ್ ಇರ್ಬೋದು, ಅದೇ ರೀತಿ ಹಿಂದೆ ಸಚಿವರಾಗಿಂತ BC Patil ಇರ್ಬೋದು, ಇವರಿಬ್ಬರೂ ಸಹ ನಮಗೊಂದು ಅವಕಾಶ ಬೇಕಿತ್ತು, ಅಭ್ಯರ್ಥಿಗಳಾಗಿ ಬದಲಾವಣೆಯನ್ನು ಮಾಡಬೇಕು ಅಂತ ಒಂದು ಡಿಮ್ಯಾಂಡನ್ನು ಇಟ್ಕೊಂಡ್ರು. BC Patil ನಾನಾಗಲೇ ಅಭ್ಯರ್ಥಿ, ಕಳೆದ ಬಾರಿ ಚುನಾವಣೆ ವಿಧಾನಸಭೆ ಚುನಾವಣೆಯಲ್ಲಿ ಸೋಲನ್ನು ಅನುಭವಿಸಿದ ನಂತರ ನಾನೇ ಈ ಬಾರಿ ಈ ಲೋಕಸಭಾ ಅಭ್ಯರ್ಥಿ ಅಂತ ಅನ್ನೋದನ್ನು ಬಿಂಬಿಸ್ಕೊಂತ ಒಂದು ಪ್ರಯತ್ನವನ್ನು ಮಾಡಿದ್ರು. ಅದರ ಪಕ್ಷ ಅವ್ರಿಗೆ ಅವಕಾಶವನ್ನು ಕೊಡಲಿಲ್ಲ. ಇನ್ನು ಈಶ್ವರಪ್ಪನವರ ಫ್ಯಾಕ್ಟ್ರಿ ಇಲ್ಲಿ ವರ್ಕೌಟ್ ಆಗ್ತಿದೆ. ಅವ್ರಿಗೆ ಟಿಕೆಟ್, ಅವ್ರ ಮಗನಿಗೆ ಟಿಕೆಟ್ನ ಕೊಡಲಿಲ್ಲ. ಕಳೆದ 2 ವರ್ಷದ ಕೆಲಸ ಮಾಡಿದ್ದಾರೆ, ಪಕ್ಷ ಸಂಘಟನೆ ಮಾಡಿದ್ದಾರೆ. ಹೀಗಾಗಿ ಅವರಿಗೆ ಟಿಕೆಟ್ ಸಿಕ್ಕಿಲ್ಲ ಅಂತ ಒಂದು ಆತಂಕನಿದೆ ಅಥವಾ ಟಿಕೆಟ್ ಸಿಗದೇ ಇರುವಂಥ ಬೇಸರ ಈ ಬಾರಿ ಚುನಾವಣೆ ಫ್ಯಾಕ್ಟರಿ ಕೆಲಸ ಮಾಡ್ಬೋದು. ಆದರೆ ನಾನು ಇಲ್ಲಿ ಒಂದು ಉಲ್ಲೇಖ ಮಾಡಬೇಕಾಗತ್ತೆ. ಈಶ್ವರಪ್ಪನವರು ಈ ಒಂದು ಕ್ಷೇತ್ರದಲ್ಲಿ ತಮ್ಮ ಮಗನಿಗೆ ಟಿಕೆಟ್ ಸಿಗಲ್ಲ ಅಂತ ಬೇಸರವನ್ನ ತೋಡಿಕೊಂಡು ಅವರ ಮಗನನ್ನ ಒಂದು ವೇಳೆ ಬಿಜೆಪಿಯ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ದೆ ಆದಲ್ಲಿ ನಿಮಗೆ ಕಾಂಗ್ರೆಸ್ಗೆ ಇನ್ನಷ್ಟು ಪ್ಲಸ್ ಆಗ್ಬೋದಾಗಿತ್ತು, ಬಿಜೆಪಿಗೆ ಮೈನಸ್ ಆಗ್ತಾ ಇತ್ತು. ಅದ್ರ ಬದಲಾಗಿ ಈಶ್ವರಪ್ಪನವರು ಇಲ್ಲಿ ಟಿಕೆಟ್ ಸಿಗಲ್ಲ ಅಂತ ಅನ್ನೋ ಕಾರಣಕ್ಕೋಸ್ಕರ ಆ ಸಿಟ್ಟನ್ನು ತೆಗೆದುಕೊಂಡೋಗಿ ಶಿವಮೊಗ್ಗ ಕ್ಷೇತ್ರಕ್ಕೆ ಹಾಕಿದ್ದಾರೆ. ತಮ್ಮ ಮಗನಿಗೆ ಅವಕಾಶ ಸಿಗದೇ ಇರೋ ಚಿಂತೆ ಇಲ್ಲ ಅಂತ ಅನ್ನೋದು. ಅಂದ್ರೆ ಈ ಒಂದು ಕ್ಷೇತ್ರದಲ್ಲಿ ಏನು ಈಶ್ವರಪ್ಪನವರು ಬಸವರಾಜ ಬೊಮ್ಮಾಯಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರ ಅಂತ ನಾವು ಅನುಮಾನಕ್ಕೆ ಕಾರಣವಾಗ್ತಿದೆ. ಶಶಿ ಅವರು ಉಲ್ಲೇಖ ಮಾಡಿದ್ರು, ಈ ಏನು ಈ ಕುರುಬ ಮತಗಳು ಈ ಬಾರಿ ಸ್ಪ್ಲಿಟ್ ಆಗ್ಬೋದು ಈಶ್ವರಪ್ಪನ ಫ್ಯಾಕ್ಟರಿ ಕಾರಣಕ್ಕೋಸ್ಕರ ಅಂತ. ಅದರ ಸಿದ್ದರಾಮಯ್ಯನವ್ರ ಫ್ಯಾಕ್ಟರಿಯಿಂದ ಕುರುಬ ಮತಗಳು ಇನ್ನಷ್ಟು ಕನ್ಸಾಲಿಡೇಟ್ ಆಗಿ ಕಾಂಗ್ರೆಸ್ಗೆ ಬೀಳ್ಬೋದು. ಅದರ ಸಿದ್ದರಾಮಯ್ಯನವರು ಈ ಒಂದು ಕ್ಷೇತ್ರದಲ್ಲಿ ಯಾವ ಮಟ್ಟದಲ್ಲಿ ಪ್ರಚಾರ ಮಾಡ್ತಾರೆ ಅಂದಮೇಲೆ ಈ ಅಭ್ಯರ್ಥಿ ಗೆಲುವು ನಿರ್ಧಾರ ಆಗುವಂತ ಸಾಧ್ಯತೆ ಇದೆ.
Yes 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 yes.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.